ಸೊ ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್. ಏನ್ರಿ ಮೀಡಿಯಾ ಅಂತ ಕಮೆಂಟ್ ಎಲ್ಲ ಹಾಕ್ಬೇಡಿ.
ಹಾಯ್, ಈಗ ಇವರು ಕಲಾವಿದರು. ಅಣ್ಣಾರ, ನೀವು ಯಾವ್ಯಾವ ಮಿಮಿಕ್ರಿ ಮಾಡ್ತೀರಿ?
ಐದು ಥರ ಮಾಡ್ತೇನೆ ರೀ.
ಐದು ಥರ ಮಿಮಿಕ್ರಿ ಮಾಡ್ತಾರ, ಮಾಡ್ರಿ. ಯಾವ ಮಾಡ್ತೀರಿ ಮಾಡ್ರಿ.
ಹಾಯ್ ಹಲೋ ನಮಸ್ತೆ ಎಲ್ರಿಗೂ, 07 mahijeeva YouTube ಚಾನಲ್ಗೆ ಮರಳಿ ಸ್ವಾಗತ ಸುಸ್ವಾಗತ. ನಾವು ನಿಮಗೆ ಇವತ್ತು ತೋರಿಸ್ತಾ ಇದ್ದೀವಿ Banashankari Jatre ನೈಟ್ ಎಫೆಕ್ಟ್. ನೈಟಲ್ಲಿ ಹೇಗಿರುತ್ತೆ ಜಾತ್ರೆ ಅನ್ನೋದನ್ನೆಲ್ಲ ತೋರಿಸ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಬಂದಿರೋದು ನಾವೆಲ್ಲ ಫ್ಯಾಮ್ಲಿ ಜೊತೆಗೆ. ಲಾಸ್ಟ್ ಟೈಮ್ ನಾನು ಅಪ್ಡೇಟ್ ಮಾಡಿದ್ದು ಫ್ರೆಂಡ್ಸ್ ಜೊತೆಗೆ ಬಂದಿದ್ವಿ.
ನಡೀರಿ ಸರ್.
ಸೊ ಫ್ಯಾಮ್ಲಿ ಜೊತೆಗೆ ಬಂದಾಗ ಅಲ್ಲಿ ಗೇಟ್ ಲಾಕ್ ಆಗಿತ್ತು, ನಮ್ಮ ಕಾರ್ ಒಳಗಡೆ ಬರಬೇಕಿತ್ತು. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಹೋಗಿ ಕೇಳಿದ್ವಿ, ಸರ್ ಗೇಟ್ ಲಾಕ್ ಓಪನ್ ಮಾಡಬೇಕಿತ್ತು, ನಮಗೆ ಕೀ ಬೇಕು ಅಂತ. ಅವ್ರು ಹೇಳಿದ್ರು ಅಲ್ಲಿ ಮೇಲ್ಗಡೆ ಹೋಗಿ ಇಸ್ಕೊಳ್ಳಿ, ಕೊಡ್ತಾರೆ ಕೀನ ಅಂತ ಹೇಳಿದಾಗ ನಾವು ಅಲ್ಲಿ ಮೇಲೆ ಹೋಗಿ ಸರ್ ನಮಗೆ ಗೇಟ್ ಲಾಕ್ ಓಪನ್ ಮಾಡೋಕ್ಕೆ ಕೀ ಬೇಕು ಅಂತ ಕೇಳಿದಾಗ ಅವರು ಸೊ ಯಾಕೆ ಏನಂತ ವಿಚಾರಿಸಿದ್ರು.
ಸರಿ, ಇಲ್ಲಿ ಬನಶಂಕರಿ ಬಂದೀವ್ರಿ.
ಅದನ್ನು ನೆಕ್ಸ್ಟ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾಕೆ ಏನು ಅಂತ. ಸೊ ಅಲ್ಲಿಂದ ನಾವು ಕೀ ಇಸ್ಕೊಂಡು ಕೆಳಗಡೆ ಬಂದ್ವಿ.
ಸರಿ,
ಸೊ ಕೆಳಗಡೆ ಬಂದಾದ್ಮೇಲೆ ಏನು ಮಾಡಬೇಕು, ಕೀ ಇಸ್ಕೊಂಡ್ಬಂದಿದ್ದೀವಿ ತಾನೇ, ಗೇಟ್ನ ಓಪನ್ ಮಾಡಬೇಕು.
ಹಾಂ ರೀ, ಎಲ್ಲರೂ
ಸೊ ಗೇಟ್ನ ಓಪನ್ ಮಾಡಿದ್ವಿ. ನೋಡ್ತಾ ಇದ್ದಾರೆ ಗೇಟ್ ಓಪನ್ ಆಗ್ತಾಯಿದೆ. ಸೊ ಈ ಗೇಟಿಂದ ಯಾವುದು ವೆಹಿಕಲ್ ಒಳಗಡೆ ಬರಲ್ಲ, ಅಂದರೆ ಆ ಟ್ರಸ್ಟ್ ಅವ್ರದ್ದು ಬಿಟ್ಟು ಬೇರೆ ಅವ್ರದ್ದು ಬರಲ್ಲ. ಸೊ ಹಾಗಾಗಿ ನಮ್ಮ ಕಾರ್ ಒಳಗಡೆ ಬರ್ತಾ ಇದೆ. ಏನು ವಿಶೇಷ ಅನ್ನೋದನ್ನು ಜಸ್ಟ್ ಹೇಳ್ತೀನಿ ನೋಡಿ, ಈಗ ನೀವೇ ನೋಡ್ತೀರಲ್ಲ ಗೊತ್ತಾಗುತ್ತೆ. ಸೊ ಕಾರ್ ಒಳಗಡೆ ಬರ್ತಾ ಇದೆ. ಅಲ್ಲಿ ಗೇಟ್ ಓಪನ್ ಮಾಡ್ತಿದ್ದಾರಲ್ಲ ಅವರು ನಮ್ಮ ಭಾವ, ನಮ್ಮ ಅಕ್ಕವ್ರ ಹಸ್ಬೆಂಡು. ಸೊ ಅವ್ರು ಊರಿಂದ ಬಂದಿದ್ದರು. ಅವರೆಲ್ಲರೂ ಸೇರಿ ಜಾತ್ರೆಗೆ ಹೋಗೋಣ ಅಂತ ಹೇಳಿದ್ರು. ಮನೆಯಲ್ಲಿ ನಾನು, ನನ್ನ ತಮ್ಮ, ನಮ್ಮಮ್ಮ ಆ್ಯಂಡ್ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಆಗಲೇ ವ್ಲಾಗ್ ಮಾಡಬೇಕಿತ್ತು, ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಲೇಟ್ ಆಯಿತು, ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಡೈರೆಕ್ಟ್ ದೇವಸ್ಥಾನದಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬಂದ್ವಿ. ಸೊ ನೋಡಿ, ವಿಶೇಷ ಏನು ಅಂತಂದರೆ, ಪ್ರತಿ ಸಾರಿ ನಾವು ಇಲ್ಲಿ ಬಂದಾಗ ಅಕ್ಕಿ ಮೂಟೆಗಳನ್ನ ತೊಗೊಂಬರ್ತೀವಿ. ಅವರು ಯಾವಾಗಲೇ ಬರಲಿ ಅಕ್ಕಿ ಮೂಟೆಗಳನ್ನ ದೇವಸ್ಥಾನಕ್ಕೆ ಕೊಟ್ಟು ಅದಾದಮೇಲಿಂದ ಮನೆಗೆ ಬರ್ತಾಯಿದ್ರು. ಸೊ ಈಗ ಜಾತ್ರೆ ಇರೋದ್ರಿಂದ ಅಕ್ಕಿ ಮೂಟೆ ಕೊಡೋಣ ಅಂತಲೇ ಬಂದ್ವಿ. ಅದಕ್ಕೆ ನಾವು ಗೇಟ್ ಓಪನ್ ಮಾಡಿಕೊಂಡು ಕಾರ್ ಒಳಗಡೆ ಬಂದಿದ್ದು. ಗೊತ್ತಾಯ್ತಲ್ಲ ಗೇಟ್ ಏನಕ್ಕೆ ಓಪನ್ ಮಾಡಿ ಕಾರ್ ಒಳಗಡೆ ತೊಗೊಂಬಂದ್ವಿ ಅಂತ. ಇವ್ರು ನೋಡಿ ಗೌಡಣ್ಣ ಅಂತ. ಸೊ ನೋಡೋಕೆ ಸಣ್ಣ ಇದ್ದಾರೆ.
ಸಾಕ್ ಬರ್ರಿ,
ಅಕ್ಕಿ ಮೂಟೆ ನೋಡಿ 26 kg ಒಂದು ಮೂಟೆ.
ಸಾಕ್ ಬರ್ರಿ,
26 × 2 ಅಂದರೆ 52 kg, ಕರೆಕ್ಟಲ್ಲ?
ಹೋಗ್ರಿ ಹೋಗ್ರಿ ನಡ್ರಿ.
52 kg ಅಕ್ಕಿ. 52 kg ಅಕ್ಕಿನ ನೋಡಿ ಕಡ್ಡಿ ಪೈಲ್ವಾನ್ ಥರ ಇದ್ದಾರೆ, ಆದರೂ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮಾವ ಒಂದು ಅಕ್ಕಿ ಮೂಟೆ ತಗೊಂಡ್ರು. ಸೊ ಇಲ್ಲಿಂದ ಡೈರೆಕ್ಟಾಗಿ ಇಲ್ಲಿ ಹೋಗಿ ಜಸ್ಟ್ ಮುಂದೆ ಹೋಗ್ಬಿಟ್ಟು ರೈಟ್ ತಿರುಗಿದ್ರೆ ಅಲ್ಲಿ ಟ್ರಸ್ಟ್ದು ಆಫೀಸ್ ಇದೆ.
ಹ್ಞೂ ಸರ್.
ನೀವು ಯಾರೇ ಏನೇ ಕೊಡಬೇಕಾದ್ರೂ ಬಾದಾಮಿ ಬನಶಂಕರಿಗೆ ಟ್ರಸ್ಟ್ಗೆ ಏನೇ ಕೊಡಬೇಕಾದ್ರೂ ಇಲ್ಲಿ ನೋಡಿ ಆಫೀಸ್ ಇದೆ. ಆಫೀಸ್ಗೆ ಬಂದು ಡೈರೆಕ್ಟಾಗಿ ನೀವು ಕೊಡ್ಬೋದು. ಕೊಟ್ಟರೆ ಅಲ್ಲಿ ನಿಮಗೆ ರಸಿಪ್ಟ್ ಕೂಡ ಕೊಡ್ತಾರೆ, ರಸಿಪ್ಟ್ ಇಸ್ಕೋಬೋದು. ಸೊ ಅದಾದಮೇಲೆ ನಿಮಗೆ ಪ್ರತಿ ಯಾವಾಗಲೇ ನೀವು ಫ್ಯಾಮ್ಲಿ ಜೊತೆ ಬಂದಾಗ್ಲೂ ಆಯಿತು, ಏನೇ ಫಂಕ್ಷನ್ಸ್ಗಾಯಿತು, ನಿಮ್ಮ ಕೈಯಿಂದ ಏನು ಸಹಾಯ ಆಗುತ್ತೋ ಅದು ಮಾಡಿ.
ಇಲ್ಲ ಇಲ್ಲ, ಐದು ಅದು ಅಲ್ರಿ.
ಅಲ್ಲಿ ಇದೇ ಕೊಡಬೇಕು ಅದೇ ಕೊಡಬೇಕು ಅಂತೆಲ್ಲ ಅಕ್ಕಿ, ಬೆಲ್ಲ, ಬೇಳೆ ನಿಮ್ಮ ಕಡೆಯಿಂದ ಏನು ಕೊಡೋಕ್ಕಾಗುತ್ತೋ ಅದನ್ನು ಕೊಡ್ಬೋದು. ಸೊ ನಾವು ಎವ್ರಿ ಟೈಮ್ ಕೊಟ್ಟು ಅದನ್ನು ರೆಸಿಪ್ಟ್ ಇಸ್ಕೊಂಡು ಹೋಗ್ತಾಯಿದ್ವಿ.
ಇಲ್ಲಿದ್ದಾರಲ್ಲ ಇವರು ಟ್ರಸ್ಟ್ನವರು, ಪ್ರತಿ ಸಾರಿ ನಾವು ಬರೋದನ್ನು ನೋಡ್ಬಿಟ್ಟು ನಮ್ಮ ಭಾವ ಅವ್ರನ್ನ ಮಾತಾಡ್ಸಿದ್ರು. ನೀವು ಪ್ರತಿ ಸಾರಿ ಬಂದು ಅಕ್ಕಿ ಮೂಟೆಗಳನ್ನ ಹಾಕೋಗ್ತೀರಾ, ಯಾವ ಊರು ಏನಂತ ವಿಚಾರಿಸಿದ್ರು. ಸೊ ರೆಸಿಪ್ಟ್ ಬರೀತಾ ಇದ್ರು, ಪರವಾಗಿಲ್ಲ ನೀವು ಒಳಗಡೆ ಬಂದು ಕೂತ್ಕೊಳ್ಳಿ, ಅವರೇ ತೊಗೊಂಬಂದು ಕೊಡ್ತಾರೆ ಅಂತ ಒಳಗಡೆ ಕೂರಿಸಿ, ಅಲ್ಲಿ ಇದ್ದಾರಲ್ಲ ಎಲ್ಲ ಟ್ರಸ್ಟ್ ಅವರೇ ಅವರು. ಸೊ ಟ್ರಸ್ಟ್ ಅವರು ಕೇಳ್ತಾ ಇದ್ರು ಅವ್ರನ್ನ, ಯಾವ ಊರು ನಿಮ್ಮದು, ಏನು ಬಿಸ್ನೆಸ್ ಮಾಡ್ತೀರಲ್ಲ ಕೇಳಿದಾಗ ಅವ್ರು ಹೇಳಿದ್ರು ನಮ್ಮದು ಹಳ್ಳಿಕೆರೆ ಅಂತ, ನಾವು ಹೋಮ್ ಪ್ರಾಡಕ್ಟ್ ಇದೆ, ಹರ್ಷ ಹೋಮ್ ಪ್ರಾಡಕ್ಟ್ ಅಂತ, ಸುತ್ತಮುತ್ತ ಡಿಸ್ಟಿಕ್ಗಳಿಗೆ ನಾವೇ ಓನಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಎಲ್ಲ ಹೇಳಿದ್ರು. ಸೊ ಹಾಗಾಗಿ ಟ್ರಸ್ಟ್ ಅವ್ರು ಏನು ಹೇಳಿದ್ರಪ್ಪ ಅಂತಂದರೆ, ನಮ್ಮ ದೇವಸ್ಥಾನಕ್ಕೆ ಏನಾದರೂ ಮಸಾಲೆಗಳನ್ನ ಕೊಡೋದಾದರೆ ಕೊಡಿ, ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ ಅಂತ. ಖಂಡಿತ ಅವರು ಹೇಳಿದರು, ಆಯಿತು ಸರ್ ಸಹಾಯ ಮಾಡೋಣ, ಆ ಕಡೆಯಿಂದ ಗದಗಿಂದ ಯಾವುದಾದ್ರು ಗಾಡಿ ಬರಬೇಕಾದ್ರೆ ಹೇಳಿ ಹಾಕ್ಸಿ ಕಳಿಸ್ತೀವಿ ಅಂತೆಲ್ಲ ಹೇಳಿದ್ರು. ಅವ್ರ ನಂಬರ್ನ ಇವರು, ಇವ್ರ ನಂಬರ್ ಅವರು ಎಕ್ಸ್ಚೇಂಜ್ ಕೂಡ ಮಾಡಿಕೊಂಡ್ರು. ಸೊ ಅದಾದಮೇಲೆ ಒಂದು ಚಿಕ್ಕ ಅಂದರೆ ಇವರ ಸೇವೆನ ನೋಡ್ಬಿಟ್ಟು ಅವ್ರಿಗೆ ಖುಷಿಯಾಗಿ ಸೊ ಒಂದು ಚಿಕ್ಕದಾಗಿ ಶಾಲ್ ಹಾಕಿ ಅಭಿನಂದನೆ ಹೇಳೋದ್ರ ಮುಖಾಂತರ ಒಂದು ಸವಿ ನೆನಪಿನ ಕಾಣಿಕೆ ಅಂತ ದೇವಿ ಶೀಲ್ಡ್ ಕೂಡ ಕೊಟ್ಟರು. ಸೊ ನಾವು ಇದನ್ನು ಇಲ್ಲಿಂದ ಮುಗಿಸ್ಕೊಂಡು ನೇರವಾಗಿ ತಾಯಿ ಬನಶಂಕರಿ ಆಶೀರ್ವಾದ ಪಡ್ಕೊಳ್ಳೋಣ ಅಂತ ದೇವಸ್ಥಾನಕ್ಕೆ ಬಂದ್ವಿ. ಸೊ ದೇವಸ್ಥಾನ ಈಗ ಆಲ್ರೆಡಿ ಜಾತ್ರೆ ಸ್ಟಾರ್ಟ್ ಆಗಿ ಒಂದು 20 ದಿನ ಆಯಿತು ಅನಿಸುತ್ತೆ. ಎಸ್, 20 ಡೇಸ್ ಆಯಿತು. ಸೊ ಹಾಗಾಗಿ ಸ್ವಲ್ಪ ರಶ್ ಕಡಿಮೆ ಇದೆ ಇಲ್ಲಿ. ಕಡಿಮೆ ಅಂದ್ರೂ ಮೇಲೆಲ್ಲ ಜಾಸ್ತಿ ಜನ ನಿಂತ್ಕೊಂಡಿದ್ದಾರೆ ಕ್ಯೂ ಅಲ್ಲಿ. ಸೊ ನಾವು ರೆಸಿಪ್ಟ್ ಇರುತ್ತಲ್ಲ, ನಾವು ಎವ್ರಿ ಟೈಮ್ ಬಂದರೂ ಕೂಡ ರೆಸಿಪ್ಟ್ ಇರುತ್ತೆ. ಆ ರೆಸಿಪ್ಟ್ ತೋರಿಸಿದ್ರೆ ಇದು ಇಲ್ಲಿ ಬರ್ತಾ ಇದೀವಲ್ಲ, ಇದು ಅಮೌಂಟು ಟಿಕೆಟ್ ತೊಗೊಂಡು ಬರ್ಬೇಕಿಲ್ಲಿ.
ಬರ್ರಿ.
ಸೊ ನಾವು ರೆಸಿಪ್ಟ್ ತೋರಿಸಿದ್ರಿಂದ ಇಲ್ಲಿ ನಮಗೆ ಡೈರೆಕ್ಟ್ ಎಂಟ್ರಿ ಇರುತ್ತೆ. ಸೊ ನೀವು ಅಷ್ಟೇ, ಯಾರಾದರೂ ಅಕ್ಕಿ ಮೂಟೆ ಆ ಥರ ಏನಾದರೂ ಹಾಕಿದಾಗ ಅಲ್ಲಿ ನಿಮಗೆ ರೆಸಿಪ್ಟ್ ಕೊಡ್ತಾರೆ, ಅದನ್ನು ತೋರಿಸಿದ್ರೆ ನಿಮಗೆ ಡೈರೆಕ್ಟ್ ಎಂಟ್ರಿ ಕೂಡ ಸಿಗುತ್ತೆ. ಅದನ್ನೆಲ್ಲ ಮಿಸ್ ಮಾಡ್ಕೋಬೇಡಿ.
ಇಲ್ಲಿ ಒಳಗೆಲ್ಲ ಇದು ಮಾಡೋಂಗಿಲ್ಲಲ್ಲ.
ಆ್ಯಂಡ್ ಈಗ ಇಲ್ಲಿ ನೋಡ್ತಾ ಇದ್ರಲ್ಲಿ ಇದು ಗರ್ಭಗುಡಿ ಎಂಟ್ರಿ. ಇಲ್ಲಿ ಒಳಗಡೆ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಅಲವ್ ಇರಲ್ಲ, ನೀವು ಯಾರೂ ಅಲ್ಲಿ ಫೋಟೋ ಆ್ಯಂಡ್ ವೀಡಿಯೋಸ್ ಮಾಡಬೇಡಿ, ಅದನ್ನ ಫೋನ್ನ ಕಿತ್ತು ಹುಂಡಿಗೆ ಹಾಕ್ಬಿಡ್ತಾರೆ.
ಬರ್ರಿ ಬರ್ರಿ.
So be careful. And ಇಲ್ಲಿ ನೋಡಿ, ಇದು ಎಕ್ಸಿಟ್. ಎಕ್ಸಿಟ್ನಿಂದ ಹೊರಗಡೆ ಬಂದರೆ ಆ ಕಡೆ ತೋರಿಸ್ತಾ ಇದೆ ನೋಡಿ, ಕಂಪ್ಲೀಟ್ ಅಲ್ಲೆಲ್ಲ ಲೈನ್ಸ್ ಕಾಣಿಸ್ತಾ ಇದೆಯಾ ಅದು? ಎಸ್, ಇದ್ರ 2ರಿಂದ 3 ಗಂಟೆ ಕ್ಯೂನಲ್ಲಿ ನಿಂತ್ಕೋಬೇಕು ಜಾತ್ರೆ ಟೈಮ್ನಲ್ಲಿ ಮಾತ್ರ. 2ರಿಂದ 3 ಗಂಟೆ ಕ್ಯೂನಲ್ಲಿ ನಿಂತ್ಕೊಂಡ್ರು ದರ್ಶನ ಆಗುತ್ತೆ ಅನ್ನೋದು ಡೌಟು. ಅಷ್ಟು ಜನ ರಶ್ ಇರುತ್ತೆ, ನಿಮಗೆ ಕಣ್ಣು ನಿಮ್ಮದು ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರ ಜನ ಕಾಣಿಸ್ತಾರೆ ಈ ಜಾತ್ರೆಯಲ್ಲಿ. ಸಿಕ್ಕಾಪಟ್ಟೆ ರಶ್ ಆಗಿರುತ್ತೆ. Banashankari Jatre ಒಂದ್ಸರಿನಾದರೂ ಲೈಫಲ್ಲಿ ನೀವು ವಿಸಿಟ್ ಮಾಡಲೇಬೇಕು. ಸೊ ಯಾಕೆ ಅಂತಂದರೆ ಇಲ್ಲಿ ನಿಮಗೆ ನೀವು ಇಡೀ ಕರ್ನಾಟಕದಲ್ಲೇ ಈ ಥರ ಜಾತ್ರೆ ಎಲ್ಲೂ ನೋಡೋಕ್ಕೆ ಚಾನ್ಸೇ ಇಲ್ಲ. ಜನಗಳನ್ನ ಜಾಸ್ತಿ ನೋಡ್ಬೋದು, ಬಟ್ ಇಲ್ಲಿ ನಾಟಕಗಳದೇ ಹಾವಳಿ. ಆ್ಯಂಡ್ ಕೆಳಗಡೆ ಬಂದು ನಾವು ತೀರ್ಥ ತೊಗೊಂಡು ಕೂತಿದ್ವಿ. ನಿಮಗೆಲ್ಲ ದೇವ್ರ ದರ್ಶನ ಮಾಡ್ಸೋಕ್ಕಾಗಿಲ್ಲ ಅಂದರೆ ಗರ್ಭಗುಡಿಲಿ ವೀಡಿಯೋ ಆ್ಯಂಡ್ ಫೋಟೋ ತೊಗೊಳಕ್ಕಾಗಲ್ಲ ಅಂತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಕೂಡ ಇದು ಬನಶಂಕರಿ ತಾಯಿನೇ.
ನೀವು ದೇವನೊಬ್ಬ ನಾಮ ಹಲವು ಅಂತ ಕೇಳಿರ್ತೀರ. ಸೊ ಹಾಗಾಗಿ ನಿಮಗೆ ಬನಶಂಕರಿ ತಾಯಿ ದರ್ಶನ ಮಾಡಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದು. ಸೊ ಅಲ್ಲಿಂದನೇ ಕೈ ಮುಕ್ಕೊಂಬಿಡಿ. ನಿಮಗೆ ನಾಟಕಗಳ ಬಗ್ಗೆ ಹೇಳ್ತಾ ಇದ್ದೆ. ಸೊ ಅದನ್ನು ದೇವಸ್ಥಾನದ ಹೊರಗಡೆ ಹೋದ್ಮೇಲೆ ನಿಮಗೆ ನಾಟಕಗಳ ಬಗ್ಗೆ ಹೇಳ್ತೀನಿ. ಆ್ಯಂಡ್ ದೇವಸ್ಥಾನದಲ್ಲಿ ನೀವು ಯಾವುದೇ ದೇವಸ್ಥಾನದಲ್ಲಿ ಹೋದ್ರೂ ನಮಸ್ಕಾರ ಮಾಡಿ ಹಾಗೆ ಸಡನ್ನಾಗಿ ಹೊರಗಡೆ ಹೋಗೋ ಕೆಲವೊಂದಿಷ್ಟು ಜನ ಹಾಗೆ ಮಾಡ್ತಾರೆ, ಹಾಗೆ ಮಾಡಬಾರ್ದು. ಯಾವುದೇ ದೇವಸ್ಥಾನದಲ್ಲಿ ಹೋದರೆ ಒಂದು 2 ನಿಮಿಷ ಅಟ್ಲೀಸ್ಟ್ ಅಲ್ಲಿ ಕೂತ್ಕೊಂಡು ನಾವು ಅದೇ ಕಾಯಿ ಒಡ್ಸಿರ್ತೀವಲ್ಲ, ಸೊ ಅದನ್ನೇ ಅಟ್ಲೀಸ್ಟ್ ತಗೊಂಡು ತಿಂದು ಪ್ರಸಾದ ಅದು ಆ ಫೀಲ್ ಮಾಡಿ. ಹೇಗಿರುತ್ತೆ ಆ ಫೀಲ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಜಸ್ಟ್ ಎಕ್ಸ್ಪೀರಿಯನ್ಸ್ ಮಾಡಬೇಕಷ್ಟೇ ನಾವು. ಸೊ ಅದು ಒಂದು ದೈವತ್ವ ಇದೆ ಅನ್ನೋ ಒಂದು ಫೀಲ್ ಕೊಡುತ್ತೆ. ಅದನ್ನು ನಿಮ್ಮ ನಂಬಿಕೆಗೆ ಬಿಟ್ಟಿದ್ದೆ ಅಷ್ಟೇ. ಸೊ ನಾವಿಲ್ಲಿ ಒಂದು 2 ನಿಮಿಷ ಕೂತ್ಕೊಂಡ್ವಿ, ಮಾತಾಡಿದ್ವಿ ನೆಮ್ಮದಿಯಿಂದ. ಸೊ ಅದಾದ್ಮೇಲಿಂದ ನಾವು ಹೊರಗಡೆ ಬರ್ತಾ ನಿಮಗೆ ಇನ್ನೂ ಒಂದು ದೇವಸ್ಥಾನ ಇದೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ಪ್ರದಕ್ಷಿಣೆ ಹಾಕಬೇಕಾದ್ರೆ ಶಿವನ ದೇವಸ್ಥಾನ ಇದೆ, ಶಿವಲಿಂಗ ಇದೆ ನೋಡಿ. ವಾವ್, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಅದಾದ್ಮೇಲಿಂದ ಇಲ್ಲಿ ಸಿಗ್ತಾ ಇದ್ದಾರೆ ನಮ್ಮ ಬಾಸು. ಹಾಯ್ ಬಾಸ್, ಬಜರಂಗಿ ಜಯ ಆಂಜನೇಯ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಕೈ ಮುಕ್ಕೊಂಬಿಡಿ ಅಲ್ಲಿಂದಾನೆ. ಎಸ್, ಇದಾದ್ಮೇಲಿಂದ ನಾವು ಇಲ್ಲಿ ಒಂದು ಗ್ರೂಪ್ ಫೋಟೋ ಯಾರೇ ಬಂದ್ರು ಇಲ್ಲಿ ಮುಂದೆ ನಿಂತ್ಕೊಂಡು ಒಂದು ಗ್ರೂಪ್ ಫೋಟೋ ತಗೋತಾರೆ. ಇದು ಬನಶಂಕರಿ ಟೆಂಪಲ್ಗೆ ಯಾರೇ ವಿಸಿಟ್ ಮಾಡಿದ್ರು ಅಲ್ಲಿ ಮುಂದೆ ನಿಂತ್ಕೊಂಡು ಒಂದು ಫೋಟೋ ತಗೋತಾರೆ. ಸೊ ನಾವು ಫೋಟೋ ತಗೊಳ್ಳೋ ಪ್ಲ್ಯಾನಲ್ಲಿದ್ವಿ. ಅದಾದ್ಮೇಲೆ ಅದಕ್ಕಿಂತ ಮುಂಚೆ ನಾವು ಕರ್ಪೂರ ಹಚ್ಚಿ ಅದನ್ನು ನಮಸ್ಕಾರ ಮಾಡ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ತೋರಿಸ್ತೀನಿ ನಿಮಗೆ the world richest person, the world richest ಪರ್ಸನ್ನ ತೋರಿಸ್ತಾ ಇದ್ದೀನಿ ನಿಮಗೆ ನಾನೀಗ. ಎಲ್ಲರೂ ಇದು ಅಂಗಾರನ ಹಾಳಿಲಿ ಕಟ್ಕೋತಾರೆ, ಪೇಪರಲ್ಲಿ ಕಟ್ಕೋತಾರೆ. ಸೊ ಪೇಪರಲ್ಲಿ ಕಟ್ಕೊಳ್ಳೋಕ್ಕೆ ಪೇಪರ್ ಸಿಕ್ಕಿಲ್ಲ ಅಂತ ಅಣ್ಣ ಏನು ಮಾಡ್ತಿದ್ದಾರೆ ಅಂತ ನೋಡಿ. ಅವ್ರ ಜೇಬಲ್ಲಿರೋ 100 ರೂಪಾಯಿನ ತೆಗೆದು ಅದರಲ್ಲಿ ಅಂಗಾರನ ಹಾಕ್ಕೊಂಡು ನೀಟಾಗಿ ಮಡಚಿ ಜೇಬಲ್ಲಿ ಇಟ್ಕೊಂಡು ಅಲ್ಲಿಂದ ಹೊರಟೇ ಬಿಟ್ರು. The world richest person. ನನ್ನ ಲೈಫಲ್ಲೇ ಈ ಥರದ ವ್ಯಕ್ತಿನ ನಾನು ಇಂದುವರೆಗೂ ನೋಡೇ ಇಲ್ಲ. ಸೊ ಅದಾದಮೇಲೆ ದೇವಸ್ಥಾನದಿಂದ ಹೊರಗಡೆ ಬಂದಾದಮೇಲೆ ಇಲ್ಲಿ ನೋಡಿ, ಇದೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಹೆಣ್ಣು ಮಕ್ಕಳ ಸಂಬಂಧಪಟ್ಟಂಥ ಐಟಮ್ಸ್, ಇದೆಲ್ಲ ಬಳೆಗಳು. ಸೊ ನಮ್ಮ ಅಕ್ಕ ಜಾತ್ರೆಗೆ ಬಂದಿರಲಿಲ್ಲ, ಅವ್ರದ್ದು ಒಂದು ಆರ್ಡರ್ ಆಗಿತ್ತು ನಮಗೆ ಬಳೆಗಳನ್ನ ತಗೊಂಡು ಬರಬೇಕು ಅಂತ. ಸೊ ಹಾಗಾಗಿ ನಮಗಂತೂ ಬಳೆ ಸೆಲೆಕ್ಷನ್ ಮಾಡೋಕ್ಕೆ ಬರಲ್ಲ. ಸೊ ನಮ್ಮ ಭಾವನವ್ರಿಗೆ ಅದು <laughs> ತಪ್ಪಿದ್ದೆ ಎಲ್ಲ ಮಾಡಲೇಬೇಕು ಅವ್ರು ಎನಿ ಕಂಡೀಷನ್, ಯಾಕಂದರೆ ಅವರ ಧರ್ಮಪತ್ನಿಯವ್ರು ಹೇಳಿದ್ದಾರೆ ಅಂತ. ಸೊ ಅವರು ಫೋನಲ್ಲಿ ವಿಚಾರಿಸಿದ್ರು ಯಾವ ಥರ ಡಿಸೈನ್ ಏನು ಅಂತ. ಸೊ ಅವ್ರಿಗೆ ಕನ್ಫ್ಯೂಸ್ ಆಗ್ತಾಯಿತ್ತು, ಆ ಡಿಸೈನಲ್ಲಿ ಈ ಕಲರು, ಈ ಡಿಸೈನಲ್ಲಿ ಆ ಕಲರು ಅನ್ನೋದಕ್ಕೆ. ಸೊ ನಮ್ಮ ಭಾವ ಒಂದು ಪ್ಲ್ಯಾನ್ ಮಾಡಿದ್ರು, ಮಾಸ್ಟರ್ ಪ್ಲ್ಯಾನ್. ಅದು ಏನು ಪ್ಲ್ಯಾನ್ ಅಂತ ನಿಮಗೆ ತೋರಿಸ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್. ನೋಡಿ, ವೀಡಿಯೋ ಕಾಲ್ ಮಾಡ್ಬಿಟ್ಟು ನಿನ್ಗೆ ಯಾವ್ದು ಬೇಕು ಹೇಳು ಅದನ್ನೇ ತಗೋತೀವಿ ಅಂತ ವೀಡಿಯೋ ಕಾಲ್ ಮಾಡಿ. ಸೊ ಅವ್ರಿಗೆ ಡಿಸೈನು ಕಲರು ಎಲ್ಲ ತೋರಿಸ್ತಾಯಿದ್ರು. ತೋರಿಸಿ ಅದಾದಮೇಲೆ ಬಳೆ ತೊಗೊಂಡ್ರು. ಎಸ್, ಅಲ್ಲಿಂದ ನೋಡಿ ಫುಡ್ ಸ್ಟ್ರೀಟ್, ಇಲ್ಲೆಲ್ಲ ನೋಡಿ ಇದು ವಾಟರ್ ಮೆಲನ್ ಕಲ್ಲಂಗಡಿ, ಇಲ್ಲಿ ವಿಭೂತಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಸುಮ್ಮನೆ ಹಾಗೆ ಒಂದು ರೌಂಡ್ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ.
ಇದು ಜಾತ್ರೆಯಲ್ಲಿ ಮಾತ್ರ ನೋಡೋಕೆ ಸಿಗುತ್ತೆ ನಮಗೆ. ಎಸ್, ಇದಾದ್ಮೇಲಿಂದ ಸುಮ್ಮನೆ ಹಾಗೆ ಹೋಗ್ತಾ ಇರ್ಬೇಕಾದ್ರೆ ನಮಗೆ ಒಬ್ಬ ಕಲಾವಿದರು ಪರಿಚಯ ಆಗ್ತಾರೆ. ಸ್ಥಳೀಯ ಕಲಾವಿದರು ಇವರು, ಮಿಮಿಕ್ರಿ ಆರ್ಟಿಸ್ಟ್ ಆ್ಯಕ್ಚುಲಿ. ನೋಡಿ ಅವರು ಏನೇನು ಸೌಂಡ್ ಮಾಡ್ತಾರೆ ಅಂತ ನೀವೇ ಕೇಳಿ.
ಹಾಯ್, ಈಗ ಇವರು ಕಲಾವಿದರು. ಅಣ್ಣಾರ, ನೀವು ಯಾವ್ಯಾವ ಮಿಮಿಕ್ರಿ ಮಾಡ್ತೀರಿ?
ಐದು ಥರ ಮಾಡ್ತೇನೆ ರೀ.
ಐದು ಥರ ಮಿಮಿಕ್ರಿ ಮಾಡ್ತಾರ, ಮಾಡ್ರಿ. ಯಾವ ಮಾಡ್ತೀರಿ ಮಾಡ್ರಿ. ಮತ್ತ ಜೋರ ಮಾಡ್ಬೇಕು. ನಿಮ್ಮ ಹೆಸರೇನ್ರಿ?
ಮೈಲಾರಪ್ಪ ಯಮನಪ್ಪ ಕುಲಗುಡ್ರಿ, ಸಾಕಿನ ಹಿರೇಮಚಗುಡ್ಡ, ತಾಲೂಕು badami, ಜಿಲ್ಲಾ ಬಾಗಲಕೋಟೆ.
ಒಳ್ಳೇದಲ್ಲಿ ಒಳ್ಳೇದಲ್ಲಿ. Thank you, thank you sir.
So ಕಲಾವಿದರಿಗೆ ಧನ್ಯವಾದ ಹೇಳಿ ಅಲ್ಲಿಂದ ನಾವು ಜಾತ್ರೆಯಲ್ಲಿ ಒಂದು ರೌಂಡ್ ಹಾಕೊಂಬರೋಣ ಅಂತ ನಾನು, ನಮ್ಮ ಬಾಬಾ, ನಮ್ಮ ಗೌಡನ ಎಲ್ಲ ಸೇರಿ ಬರ್ತಾ ಇದ್ವಿ.
Come on, ಬರ್ರಿ ಸರ್.
ವಿಡಿಯೋ ಮಾಡೋದನ್ನ ನೋಡಿ ಕೆಲವೊಂದಿಷ್ಟು ಜನ ನಗ್ತಾ ಇದ್ರು. ಪರವಾಗಿಲ್ಲ, ಜಾತ್ರೆಗೆ ಬರ್ದೇ ಇರೋರು ಜಾತ್ರೆ ನೋಡ್ಲಿ ಅಂತ ಮಾಡ್ತಾ ಇದ್ದೆ ವ್ಲಾಗ್ನ. ಸೊ ಇಲ್ಲಿ ನೋಡಿ ಅಣ್ಣ ವೆರೈಟಿ ವೆರೈಟಿಯಾಗಿ ರಂಗೋಲಿ ಹೇಗೆ ಹಾಕೋದು ಅಂತ ಹೆಣ್ಮಕ್ಳಿಗೆಲ್ಲ ತೋರಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಳ್ನೀರು ಮಾಡ್ತಾ ಇದ್ದಾರೆ. ಆದಷ್ಟು ಎಲ್ಲ ಎಳ್ನೀರು ಕುಡೀರಿ, ತಂಪು ಪಾನೀಯಗಳಿಂದ ಸ್ವಲ್ಪ ದೂರ ಇರಿ. ಸೊ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ನಮಗೆ ಸಿಕ್ಕಿದ್ದು ಸಮರಾರೇ ವೀರಾರೇ. ನೋಡಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೆನಪಾಗ್ತಾರೆ ಈ ಕುದುರೆ ನೋಡ್ತಾ ಇದ್ರೆ. ನನಗೆ ಯಾವಾಗಲೂ ಕುದುರೆ ನೋಡಿದ್ರೆ ನಂಗೆ ನೆನಪಾಗೋದು ಎರಡು ಸಿನಿಮಾ, ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇನ್ನೊಂದು ಸಾರಥಿ ಸಿನಿಮಾ. ಸೊ ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್. ಏನ್ರಿ ಮೀಡಿಯಾ ಅಂತ ಕಮೆಂಟ್ ಎಲ್ಲ ಹಾಕ್ಬೇಡಿ. ಬನ್ನಿ, ಕುದುರೆ ಬಗ್ಗೆ ಸಂಪೂರ್ಣ ಮಾಹಿತಿನ ಓನರ್ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಎಷ್ಟು ರೂಪಾಯಿ ರೀ ಇದು?
ಇದಕ್ಕೆ 1,50,000 ರೂಪಾಯಿ.
ಹಾ, ಇದೆ ಇವ್ರು ಅಲ್ಲಿದ್ರಲ್ಲ. ಬರ್ರಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ. ಎಷ್ಟಂದ್ರಿ? 1 ಲಕ್ಷ
1,50,000 ಇದಕ್ಕೆ, ಇದಕ್ಕೆ 1,80,000.
1,80,000. ಇದಕ್ಕಿಂತ ಅದು ಜಾಸ್ತಿ. ಅದು ಏನಂದ್ರೆ ಸ್ವಲ್ಪ ವಯಸ್ಸು ಕಡಿಮೆ.
ಇದು ವಯಸ್ಸು ಕಡಿಮೆ.
ವಯಸ್ಸು ನಾವು ಸಣ್ಣ ಇದ್ದಾಗ ತೊಗೊಂಡ್ರೆ ಸ್ವಲ್ಪ ಜಾಸ್ತಿನೇ.
ಅದು 7 ವರ್ಷದ ಐತಿ, ಇದು 9 ವರ್ಷ.
ನಮ್ಗೆ ಭಾಳ ಸಣ್ಣ ಕುದುರೆ ಬೇಕಂದ್ರೆ ಎಷ್ಟು ಬರ್ತದೆ?
ಸಣ್ಣ ಕುದುರೆ ಅಂದ್ರೆ 1 ಲಕ್ಷ ಮ್ಯಾಗ ಹೋಗ್ತಾವ್ರಿ. ಅದನ್ನ 2-3 ವರ್ಷ ಮಟ್ಟ ಹತ್ತಂಗಿಲ್ಲ.
ಯಾವ್ದಾದ್ರು.
3 ವರ್ಷ ಮಟ್ಟ ಕಟ್ಟಿ ಬೇಯಿಸ್ಬೇಕು ಅದನ್ನ. 3 ವರ್ಷ ಮಟ್ಟ ಕಟ್ಟಿ ಬೇಯ್ಸಕ್ ಖರ್ಚು ಅಷ್ಟೇ ಬರುತ್ತೆ. ದುಡಿದ ತೊಗೊಂಡ್ಬಿಡ್ಬೇಕು. ಅಂದ್ರೆ ಎಲ್ಲ ಹತ್ತೋದು, ಡ್ಯಾನ್ಸು ಎಲ್ಲ ಪ್ರಾಕ್ಟೀಸ್ ಇದ್ದಿದ್ದ ತೊಗೊಂಡ್ಬಿಡ್ಬೇಕು. 50 ರೂಪಾಯಿ, 50 ರೂಪಾಯಿ ಒಂದು ಕೊಡ್ತಾರೆ.
Thanks ರೀ.
ಸೊ ಅವ್ರಿಗೆ thanks ಹೇಳಿ ಮುಂದೆ ಬಂದ್ವಿ. ಸ್ಟ್ರೀಟ್ ಫುಡ್ ಇಲ್ಲಿ ನೋಡಿ, ಇದು ಗೋಬಿ ಮಂಚೂರಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಈ ತಾತ ಒಂದು ಆಲೂಗಡ್ಡೆನ 50 ರೂಪಾಯಿಗೆ ಮಾರ್ತಾ ಇದ್ದಾರೆ. ಒಂದು ಆಲೂಗಡ್ಡೆ 50 ರೂಪಾಯಿ ಅಂದರೆ 10 ಆಲೂಗಡ್ಡೆಗೆ 500, 100 ಆಲೂಗಡ್ಡೆಗೆ 5000. What a beautiful business. So ಇದೆಲ್ಲ ಸ್ಟ್ರೀಟ್ ಫುಡ್. ಇದ್ರ ಬಗ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನಂದೊಂದು ಪರ್ಸ್ನಲ್ ಒಪಿನಿಯನ್, ದಯವಿಟ್ಟು ಯಾರು ಸ್ಟ್ರೀಟ್ ಫುಡ್ನ ಜಾಸ್ತಿ ತಿನ್ನಬೇಡಿ. ತಿಂದೇ ಇದ್ದರೂ ಒಳ್ಳೆಯದೇನೆ. ಇದು ಯಾವುದೂ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. And it's okay, monthly once or twice okay, but ಅದು ಅಡಿಕ್ಟ್ ಆಗಬೇಡಿ. ಸ್ಟ್ರೀಟ್ ಫುಡ್ನ ಜಾಸ್ತಿ ತಿನ್ನೋಕೆ ಹೋಗಬೇಡಿ. ಇದು it's very dangerous. Why? Because ಇವರು ಪ್ರತಿದಿನ ಏನು ಯೂಸ್ ಮಾಡ್ತಾರೆ, ಆಯಿಲ್ನ ರೀಯೂಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ತಿನ್ನೋದ್ರಿಂದ ಕಾಯಿಲೆಗಳು ಖಂಡಿತ ಬಂದೇ ಬರುತ್ತೆ. ಜಾಸ್ತಿ ಅವಾಯ್ಡ್ ಮಾಡಿ, ಓಕೆ. ಇಲ್ಲಿ ನೋಡಿ, ಇವರು ಬೆಸ್ಟ್ ಎಕ್ಸಾಂಪಲ್ ಕಬಾಬ್ ಮಾಡ್ತಾರಲ್ಲ, ಸೇಮ್ ಹಾಗೇನೆ ಒಂದೇ ಒಂದು ಆಲೂಗಡ್ಡೆನ ಇಟ್ಕೊಂಡು ನೀಟಾಗಿ ಅದಕ್ಕೆ ಕೇಳಿದ್ವಿ ಅದು ಏನು ಅಂತಂದರೆ, ಮಸಾಲೆ ಐಟಮ್ಸ್ ಎಲ್ಲ ಆ ಥರ ನೀಟಾಗಿ ಸ್ವಲ್ಪ ಲಿಕ್ವಿಡ್ ಥರ ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ಹಾಕಿ ಅದನ್ನೇ ನೀಟಾಗಿ ಅದು ಮತ್ತೆ ರೀಯೂಸ್ ಮಾಡಿರೋ ಆಯಿಲಲ್ಲಿ ಹಾಕ್ಬಿಡ್ತಾರೆ. ಸೊ ಹಾಕ್ಬಿಟ್ರೆ ಅದು ಹಾಗೆ ನೋಡಿ, ನೋಡಿ ಬ್ಯೂಟಿ ನೋಡೋಕೆ ಚೆನ್ನಾಗಿರುತ್ತೆ, ಅದು ಆಸೆ ಆಗುತ್ತೆ ತಿನ್ನಬೇಕು ಅಂತ. ನಮಗೆ ನಾಲ್ಗೆಗೆ ಯಾವುದು ರುಚಿ ಕೊಡುತ್ತೋ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಸೊ ಇದು okay, it's okay, as your wish. ನಿಮ್ಮಿಷ್ಟ, ತಿನ್ನೋ ಹಾಗಿದ್ರೆ ತಿನ್ನಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಸೊ ಅದನ್ನು ನಾನಂತೂ ತಿನ್ನಲಿಲ್ಲ, ಅದು ನಮ್ಮ ಮಾವ ಮತ್ತು ನಮ್ಮಣ್ಣ ಗೌಡಣ್ಣ ಅವರೆಲ್ಲ ಟೇಸ್ಟ್ ಮಾಡೋಣ, ಒಂದು ಸರಿ ತಿಂದರೆ ಏನು, it's okay, once okay, ಇದು ತಿನ್ನಲೇಬಾರ್ದು ಅಂತಲ್ಲ, ಒಂದು ಸರಿ ಎರಡು ಸರಿ ಓಕೆ, ಬಟ್ ಅದನ್ನು ಜಾಸ್ತಿ ಅದನ್ನೇ ರೂಢಿ ಮಾಡ್ಕೋಬೇಡಿ. ಏನು ಹಾಕಿದ್ರು ಚೀಸ್ ಥರ ಹಾಕಿದ್ರು ಅದು ಚೀಸ್ ಹೌದೋ ಅಲ್ಲ ಗೊತ್ತಿಲ್ಲ, ಏನು ನಂಬೋಕೆ ಆಗ್ತಿಲ್ಲ ಶಿವ, ಅವ್ರು ಏನು ಕೊಡ್ತಾರೋ ಏನೋ, ಬೆಳಗಿರೋದೆಲ್ಲ ಹಾಲಲ್ಲ ಅನ್ನೋಂಗೆ. ಸೊ ಅದು ತಿಂತಾ ಇದ್ದಾರೆ, ಹೆಂಗೆ ಏನಿತ್ತು ಹೆಂಗಿತ್ತು ಅಂತ ಕೇಳಿದ್ರೆ ವಾವ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡಿಸೋದೇನೋ ಕಾರಣ. ಇದು ನಮ್ಮ ಅಳಿಯನಿಗೆ, ನಮ್ಮ ಅಚ್ಚುಗೊಂದು ತೊಗೊಂಡ್ವಿ, ಅದೇ ಸೇಮ್ ತೊಗೊಂಡಿದ್ದು. ಸೊ ಅದಾದಮೇಲೆ ಇಲ್ಲಿ ಚಿಕ್ಕ ಹುಡುಗಿ ಏನೋ ಬರೆಸ್ತಾ ಇದ್ಲು ಕೀಚೈನ್ ಮೇಲೆ, ಏನಮ್ಮ ಅಂತ ಕೇಳಿದ್ರೆ ನಾಚ್ಕೊಂಡು ಆ ಕಡೆ ಹೋದ್ಲು. ಸ್ಪೆಲ್ಲಿಂಗ್ ಗಿಲ್ಲಿಂಗ್ ಕರೆಕ್ಟಾಗಿದೆಯಾ ಹೇಳ್ತೀನಿ ಅಂತ ಕೇಳಿದರೆ ಅವಳು ಏನೂ ಹೇಳಲಿಲ್ಲ, ಸ್ಪೆಲ್ಲಿಂಗ್ ನಾನೇ ಹೇಳ್ತೀನಿ ಅಂತ ಹೇಳ್ಕೊಂಡ್ಲು. ಅಲ್ಲಿಂದ ಮುಂದೆ ಬಂದು ನಾವು ಆ್ಯಕ್ಚುಲಿ ಜಾಕೆಟ್ ಹುಡುಕ್ತಾ ಇದ್ವಿ. ಒಂದು ನಮ್ಮ ನೆಕ್ಸ್ಟ್ ಸಿನಿಮಾಗೆ ಒಂದು ಜಾಕೆಟ್ ಬೇಕಾಗಿತ್ತು. ಆ ಜಾಕೆಟ್ ಇಲ್ಲಿ ಏನಾದ್ರು ಸಿಗುತ್ತಾ ಅಂತ ನೋಡಿದ್ವಿ. ಕಂಪ್ಲೀಟ್ ಜಾತ್ರೆ ಎಲ್ಲ ಸುತ್ತಾಡಿದ್ರು, ನಮಗೆ ಬೇಕಾಗಿರೋ ಜಾಕೆಟ್ ಸಿಗಲಿಲ್ಲ. ಸೊ ಹಂಗೆ ಸುತ್ತಾಡಿ ಸುಸ್ತಾಗಿ ಕೊನೆಗೆ ನಾವಿಲ್ಲಿ ಬಂದಿದ್ದು ಚುರ್ಮುರಿ. ಈ ಚುರ್ಮುರಿನ ಹಾಕಿಸ್ಕೊಳ್ತಾ ಇರೋ ಉದ್ದೇಶ ಏನು ಅಂತಂದರೆ, ಜಾತ್ರೆಗೆ ಬಂದಿರೋರು ಎಲ್ರೂ ಚುರ್ಮುರಿ, ಆಮೇಲೆ ಅಲ್ಲಿರೋ ಮಿಕ್ಸರ್ ಅದೆಲ್ಲ ತಗೊಂಡು, ಆಮೇಲೆ ಬೆಂಡು ಬೆತ್ತಸ್ ಇದೆಲ್ಲ ತಗೊಂಡು ದೇವಸ್ಥಾನದಿಂದ ಮನೆಗೆ ಹೋದಾದ್ಮೇಲೆ ಅಕ್ಕಪಕ್ಕದ ಮನೆಯವ್ರಿಗೆ ಪ್ರಸಾದ ಅಂತ ಕೊಡ್ತೀವಿ. ಸೊ ಹಂಗೆ ಇದು ನಮಗೆ ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕವ್ರ ಊರಿಗೆ ತೊಗೊಂಡ್ವಿ, ಎಲ್ಲರಿಗೂ ತೊಗೊಂಡ್ವಿ.
ಇಷ್ಟೊತ್ತೆಲ್ಲ ಸುತ್ತಾಡಿ ಸುಸ್ತಾಗಿ ಹೊಟ್ಟೆ ತುಂಬ ಹಸಿತ್ತು. ಬಂದ್ವಿ ಇಲ್ಲಿ ಫಸ್ಟ್ ದುಡ್ಡು ಕೊಟ್ಟು ಟೋಕನ್ ತಗೋಬೇಕು ಊಟ ಮಾಡೋಕ್ಕೆ. ಸೊ ಆ ಟೋಕನ್ ತಗೊಂಡು 30 ರುಪೀಸ್ಗೆ ಒಂದು ಟೋಕನ್. ಆ ಟೋಕನ್ ತೊಗೊಂಡ್ರೆ ನಮಗಿಲ್ಲಿ ಇಡ್ಲಿ ಮತ್ತು ಪಲಾವ್ ಎರಡೂ ಸಿಗುತ್ತೆ. I hate idli, ಯಾವಾಗಲೂ ನಾನು ಇಡ್ಲಿನ ಅವಾಯ್ಡ್ ಮಾಡ್ತೀನಿ. ಯಾಕೋ ಗೊತ್ತಿಲ್ಲ ನನಗೆ ಇಡ್ಲಿ ತಿನ್ನೋದು ಹುಷಾರು ತಪ್ಪಿದವ್ರು ಮಾತ್ರ ತಿಂತಾರೆ ಅನ್ನೋ ಒಂದು ಇನ್ನರ್ ಫೀಲ್ ಇದೆ. ಸೊ ಅದು ನನಗೆ ಯಾಕೋ ಗೊತ್ತಿಲ್ಲ, ಇದುವರೆಗೂ ನಾನು ಇಷ್ಟಪಟ್ಟು ಇಡ್ಲಿ ತಿಂದಿರೋದು ಭಾಳ ಕಡಿಮೆ. ಇಡ್ಲಿ ತೊಗೊಂಡಿದ್ದೀನಿ, ಬಟ್ ನಾನು ಇಡ್ಲಿ ತಿಂದಿಲ್ಲ. ಸೊ ಅದನ್ನು ಬೇರೆಯವ್ರಿಗೆ ಕೊಟ್ಟೆ, ನಾನು ಪಲಾವ್ ತಿಂದಿದ್ದು. ಬಟ್ ನಾವು ತಿನ್ನಬೇಕಾದ್ರೆ ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಅದನ್ನು ತೊಗೊಂಡಿಲ್ಲ ಅಷ್ಟೇ. ಇದು ಊಟ ಎಲ್ಲ ಮುಗಿಸ್ಕೊಂಡು ನಾವು ನೀಟಾಗಿ ಊಟ ಎಲ್ಲ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ನಾಟಕಕ್ಕೆ ಹೋದ್ವಿ. ನಾಟಕ ಯಾವ್ದು ಅಂತೀರಾ? ನೀ ಹೂ ಅಂದ್ರ ಗಿಚ್ಚಕ್ಕಿನಿ, ಇಲ್ಲಂದ್ರ ಹುಚ್ಚಕ್ಕಿನಿ. ಹಾಸ್ಯಭರಿತ ನಾಟಕ ಇದು. ಹರೀಶ್ ಹಿರಿಯೂರವರು ಹಾಸ್ಯ ಪಾತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ನಾಟಕ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ. 1500 ಚೇರ್ ಇದೆ, ಅದನ್ನು ಮೀರಿ ಜನ ಇದ್ದರು. ಎಷ್ಟೋ ಜನ ನಿಂತ್ಕೊಂಡು ಕೂಡ ನಾಟಕ ನೋಡಿದ್ರು. ನಾಟಕ ತುಂಬ ಚೆನ್ನಾಗಿದೆ. ಆದಷ್ಟು ಬೇಗ ಪಾರ್ಟ್ 2 ಕೂಡ ನಾನು ಹಾಕ್ತೀನಿ, ಅದರಲ್ಲಿ ಕಂಪ್ಲೀಟ್ ನಾಟಕನೇ ಇರುತ್ತೆ. Thank you for watching and subscribe ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Love you all. Jai Anjaneya.